ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. My YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈಗ ದೀಪಾವಳಿಯ ಎಲ್ಲರಿಗೂ ಗುಡ್ ನ್ಯೂಸ್ ಬಂದಿದೆ, ಅಂದರೆ ಸರ್ಕಾರ ಕಡೆಯಿಂದ. ಈಗ ಆಲ್ರೆಡಿ ನಿನ್ನೆನೂ ಸಹ ನಾವು ವಿಡಿಯೋ ಅಪ್ಲೋಡ್ ಮಾಡಿದ್ವಿ. ಅಂದರೆ ಇಪ್ಪತ್ತೆರಡನೇ ಕಂತು ಎಲ್ಲ ಜಿಲ್ಲೆಗೂ ಸಹ ಬಿಡುಗಡೆ ಆಗಿದೆ. ಅಂದರೆ ಎಲ್ಲ ಮಹಿಳೆಯರಿಗೂ ಖಾತೆಗೂ ಕೂಡ ಅಮೌಂಟು ಆಲ್ರೆಡಿ ಎಲ್ಲರಿಗೂ ಕೂಡ ಅಮೌಂಟು ಜಮಾ ಆಗಿದೆ. ಆದರೆ ಈಗ ಇಪ್ಪತ್ತ್ಮೂರನೇ ಕಂತು ಸಹ ಜಮಾ ಆಗುತ್ತೆ ಅಂತ ಮಾಹಿತಿ ಬಂದಿದೆ. ಅಂದರೆ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸಹ ಹೇಳಿದ್ದಾರೆ, ಈ ದೀಪಾವಳಿ ಹಬ್ಬಕ್ಕೆ ಒಟ್ಟು ನಾಲ್ಕು ಸಾವಿರ ಹಣವನ್ನು ಬಾಕಿ ಉಳ್ ಉಳಿಸ್ಕೊಂಡಿರುವ ಎಲ್ಲ ಕಂತುಗಳನ್ನು ಸಹ ನಾವು ಕ್ಲಿಯರ್ ಮಾಡ್ತೇವೆ ಅಂತ ಅವ್ರು ಹೇಳಿದರು. ಅದೇ ರೀತಿ ಸಹ ಈಗ ಗೃಹಲಕ್ಷ್ಮಿ ಇಪ್ಪತ್ತ್ಮೂರನೇ ಕಂತು ಸಹ ಈಗ ಬಿಡುಗಡೆ ಹಂತದಲ್ಲಿ ಇದೆ. ಅಂದರೆ ಈಗ ಬಿಡುಗಡೆ ಆದರೆ ಎಲ್ಲ ಜಿಲ್ಲೆಗೂ ಮತ್ತೆ ಅಮೌಂಟ್ ಜಮಾ ಆಗುತ್ತೆ. ಹಾಗೆ ಇಪ್ಪತ್ತೆರಡನೇ ಕಂತು ನಿನ್ನೆ ಸಹ ನಾವು ವಿಡಿಯೋ ಅಪ್ಲೋಡ್ ಮಾಡಿದ್ದೀವಿ. ಅಂದರೆ ಎಲ್ಲ ಜಿಲ್ಲೆಗೂ ಜಮಾ ಆಗಿತ್ತು. ಇವತ್ತು ಸಹ ಅದೇ ರೀತಿ ಹೇಳ್ತಾ ಇದ್ದೀನಿ ನೋಡಿ, ಯಾವ ಯಾವ ಜಿಲ್ಲೆ ಇಪ್ಪತ್ತೆರಡನೇ ಕಂತು ಜಮಾ ಆಗಿದೆ ಅಂತ. ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಮೈಸೂರು, ಬಾಗಲಕೋಟೆ, ಹಾಗೆ ಶಿವಮೊಗ್ಗ, ಗುಲ್ಬರ್ಗ, ಮಂಡ್ಯ, ಹಾಸನ, ತುಮಕೂರು, ಚಿಕ್ಕಮಗಳೂರು, ಕೊಡಗು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ರಾಯಚೂರು ಮತ್ತು ಬಿಜಾಪುರ, ದಾವಣಗೆರೆ, ಬೆಳಗಾವಿ ಮತ್ತು ಶ್ರೀರಂಗಪಟ್ಟಣ, ಕಲಬುರಗಿ, ಹಾಗೆ ಚಿಕ್ಕ ಚಿಕ್ಕಬಳ್ಳಾಪುರ ಮತ್ತು ಧಾರವಾಡ, ಹಾಗೆ ದಕ್ಷಿಣ ಕನ್ನಡ ಎಲ್ಲ ಜಿಲ್ಲೆಗೂ ಕೂಡ ನಿನ್ನೆನೇ ಅಮೌಂಟ್ ಎಲ್ಲ ಆಲ್ರೆಡಿ ಎರಡು ಸಾವಿರ ರೂಪಾಯಿ ಎಲ್ಲರ ಖಾತೆಗೆ ಆಲ್ರೆಡಿ ಜಮಾ ಆಗಿದೆ. ಮತ್ತು ನಿಮಗೆ ಅಮೌಂಟ್ ಬಂದಿದೆಯಾ ಇಲ್ಲ ಅಂತ ಪ್ರತಿಯೊಬ್ಬರು ನಿಮ್ಮ ಜಿಲ್ಲೆ ಯಾವುದು ಅಂತಾನೂ ಸಹ ನಮಗೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೇನಾದರೂ ಅಮೌಂಟ್ ಜಮಾ ಆದರೂ ಕೂಡ ಒಮ್ಮೊಮ್ಮೆ ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ನಿಮಗೆ ಮೆಸೇಜು ಸಹ ಬಂದಿರೋದಿಲ್ಲ. ಅದಕ್ಕಾಗಿ ನೀವು ಬ್ಯಾಂಕ್ ಖಾತೆಗೆ ಹೋಗಿ ನಿಮ್ಮ ಖಾತೆಯನ್ನು ಪರಿಶೀಲಿಸಿದರೆ ನಿಮಗೆ ಗೊತ್ತಾಗುತ್ತೆ ಅಮೌಂಟ್ ಜಮಾ ಆಗಿದೆಯಾ ಇಲ್ಲ ಅಂತ. ಪ್ರತಿಯೊಬ್ಬರಿಗೆ ನಿನ್ನೆನೂ ಕೂಡ ಅಮೌಂಟ್ ಎಲ್ಲರಿಗೂ ಜಮಾ ಆಗಿದೆ. ಹಾಗೆ ಮೂರನೇ ಹಂತದಲ್ಲಿ ಸಹ ಈಗ ಅಮೌಂಟ್ ಎಲ್ಲರಿಗೂ ಕೂಡ ಜಮಾ ಆಗ್ತಾ ಇದೆ ಇಪ್ಪತ್ತೆರಡನೇ ಕಂತು. ಹಾಗೆ ಹಾಗೆ ಇನ್ನೊಂದು ಗುಡ್ ನ್ಯೂಸ್ ಏನಂದರೆ ಇಪ್ಪತ್ತ್ಮೂರನೇ ಕಂತು ಸಹ ಇದೆ, ಇನ್ನು ಎರಡು ಮೂರು ದಿನಗಳ ಒಳಗಾಗಿ ಎಲ್ಲರ ಖಾತೆಗೂ ಅಮೌಂಟ್ ಜಮಾ ಆಗುತ್ತೆ ಅಂತ ಮಾಹಿತಿ ಬಂದಿದೆ. ಅದೇ ರೀತಿ ಏನಾದರೂ ಮೊದಲನೇ ಹಂತದಲ್ಲಿ ಜಮಾ ಆಗಲು ಶುರುವಾದರೆ ಮೊದಲನೇ ಹಂತದಲ್ಲಿ ಯಾವ ಯಾವ ಜಿಲ್ಲೆಗೆ ಅಮೌಂಟ್ ಜಮಾ ಆಗ್ತಾ ಬರ್ತಿದೆ ಅಂತ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡುವಂಥ ಕೆಲಸ ಮಾಡ್ತೇವೆ. ಮತ್ತು ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ರತಿಯೊಬ್ಬರು ಇನ್ನೂ ಕೂಡ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗ ಈಗಲೇ ಪ್ರತಿಯೊಬ್ಬರು ಚ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ಇದೇ ರೀತಿ ವಿಡಿಯೋ ಮಾಡಿ ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋದಲ್ಲಿ ಎಲ್ಲರೂ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.